ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಮಾಡ್ತಾ ಇದ್ದೀರೋ, ನಾನು ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ. ಈಗ 1K celebration ಮಾಡಿದ್ದೀವಿ ನೆನ್ನೆ ತಾನೇ. ಈಗ ನೆಕ್ಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈವ್ನಿಂಗ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನಿಲ್ಲ, ಸಿಂಪಲಾಗಿ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಏನಿಲ್ಲ, ಸುಮ್ಮನೆ ಸಿಂಪಲಾಗಿ ಇವತ್ತು ಹೊರಗಡೆ ಹೋಗ್ತಾ ಇದ್ದೀನಿ ಈಗ, ಹಾಗಾಗಿ ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ಸ್ಯಾರಿನೂ ವೇರ್ ಮಾಡ್ತಾ ಇರ್ತೀನಿ, ಡ್ರೆಸ್ನು ಕೂಡ ವೇರ್ ಮಾಡ್ತಾ ಇರ್ತೀನಿ ಅಷ್ಟೇ. 1K celebration ಮಾಡ್ಕೊಂಡಿದ್ದು ಭಾಳ ಖುಷಿ ಇದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಬಟ್ ಆದರೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ವಾಚ್ ಅವರ್ ಕಂಪ್ಲೀಟ್ ಆದರೆ ನಾನು ಫಸ್ಟ್ ಪೇಮೆಂಟ್ ಆಗೋದು. ಸಬ್ಸ್ಕ್ರೈಬರ್ ಏನೋ ಆದರೆ ಈಗ ನನ್ನ ಬಿಗಿನಿಂಗಿಂದ ಎಂಡ್ವರೆಗೂ ನನ್ನ ವ್ಲಾಗ್ಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ, ಅವಾಗೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಫಸ್ಟ್ ಪೇಮೆಂಟ್ ಕೂಡ ಆಗುತ್ತೆ. ಇವಾಗ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಹಳ್ಳಿಯಾಗಿರೋದ್ರಿಂದ ರಾಮನಗರ ಸಿಟಿಗೆ ಹೋಗಬೇಕು. ಸ್ವಲ್ಪ ಇದು ಕೈ, ಈ ಸ್ವಲ್ಪ ಕೈ ಇದೆಯಲ್ಲ, ಇದೇನಾಗಿದೆ ಅಂದರೆ ಬ್ಯಾಂಡೇಜು ಏನೋ ಉಳುಕ್ಬಿಟ್ಟಿದೆ. ಹೆಂಗೆ ಉಳುಕಿದೆ ಅಂತಲೇ ನನಗೆ ಗೊತ್ತಿಲ್ಲ. ಸ್ವಲ್ಪ ಪೇಯ್ನ್ ಆಗ್ತಾಯಿದೆ. ಬ್ಯಾಂಡೇಜ್ ಬಿಟ್ಬಿಟ್ರೆ ತುಂಬ ಪೇಯ್ನ್ ಆಗುತ್ತೆ, ಇಲ್ಲಾಂದರೆ ಹಾಗೇ ನೋವು ಆಗಲ್ಲ. ಹಾಗಾಗಿ ಸ್ವಲ್ಪ ಇದನ್ನು ನ್ಯೂಸ್ಕೊಂಬರೋಣ ಅಂತೇಳಿ ರಾಮನಗರ್ಗೆ ಹೋಗ್ತಾ ಇದ್ದೀನಿ. ಉಳುಕ್ ತೆಗಿತಾರಲ್ಲ ಅವ್ರ ಹತ್ರ ನೋಡೋಣ, ಅದನ್ನು ಕೂಡ ಸ್ವಲ್ಪ ಟ್ರೈ ಮಾಡೋಣ, ಆಮೇಲೆ ಹಾಸ್ಪಿಟಲ್ಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಏನು ಪ್ರಾಬ್ಲಮ್ ಆಗಿದೆ ಅಂತ. ನನ್ನ ತಂಗಿ ಮಗನ ಬರ್ಡೇ ಕೇಕ್ನ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶಾಪಿಂಗ್ಸ್ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಬರೋಣ, ಬನ್ನಿ ಹೋಗೋಣ. ನೋಡಿ ನಮ್ಮ ಗುಂಡಕ್ಕ ಏನು ಮಾಡ್ತಾವಳೆ, ಜಾಮೂನೇನೋ ತಿಂತಾ ಇದ್ದಾಳೆ. ಜಾಮೂನು ಎಲ್ಲನೂ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಬರ್ಡೇ ಅಲ್ವಾ, ಹಾಗಾಗಿ ಈಗ ಕೇಕ್ನೆಲ್ಲ ತೊಗೊಬರ್ಬೇಕಲ್ಲ, ಹಾಗಾಗಿ ಮನೀಶ್ನ ರೆಡಿ ಮಾಡಬೇಕೀಗ. ಹೊರಗಡೆ ಹೋಗಬೇಕು. ಅಮ್ಮ ಬಂದಮೇಲೆ ನಾನು ಹೊರಗಡೆ ಹೋಗೋಕ್ಕಾಗುತ್ತೆ. ಅವ್ನು ಕರ್ಕೊಂಡು ಇಲ್ಲೇ ಇಲ್ಲಿ ಎಲ್ಲೂ ಮಾಡೋಕ್ಕಾಗಲ್ಲ, ಎಲ್ಲಾದರೂ ಬಿಟ್ಟು ಹೋಗಬೇಕು. ಅಮ್ಮ ಬರೋ ಗಂಟ ವೆಯ್ಟ್ ಮಾಡ್ತೀನಿ. ಅಷ್ಟರಲ್ಲಿ ಅವನು ಸ್ವಲ್ಪ ಮಲಗಿ ಎದ್ದಿದ್ದ, ಅವನ್ನ ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಮಕ್ಕಳಾಗ್ಬಿಟ್ರೆ ಹೀಗೆ ಅಲ್ವಾ, ನಾವು ತುಂಬ ಬ್ಯುಸಿ ಆಗಿಬಿಟ್ಟಿರ್ತೀವಿ. ಮಗುನೂ ಕರ್ಕೊಂಡು ಎಲ್ಲೂ ಶಾಪಿಂಗ್ ಮಾಡೋದಕ್ಕಾಗೋದಿಲ್ಲ. ಅಮ್ಮ ಮನೆಗೆ ಬಂದ್ರೇ ನಾನು ಜಾಸ್ತಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಳ್ಳೋದು. ಅಲ್ಲಿ ಒಬ್ಬಳೇ ಇರ್ತೀನಿ, ಎಲ್ಲಿ ಮಕ್ಕಳನ್ನೆಲ್ಲ ಇಬ್ಬರನ್ನೂ ಕರ್ಕೊಂಡು ಮೇಂಟೈನ್ ಮಾಡೋದಕ್ಕಾಗಲ್ಲ. ಆಟೋದಲ್ಲೆಲ್ಲ ಓಡಾಡ್ತೀನಿ, ಏನು ಬೇಕು ಅದನ್ನೆಲ್ಲ ತಂದ್ಕೊತೀನಿ ಪ್ರದೀಪ್ ಅವರಿಲ್ಲ ಅಂದರೆ. ಬಟ್ ಅದೇ ತುಂಬ ಶಾಪಿಂಗ್ ಮಾಡೋಕ್ಕಾಗಲ್ಲ. ಅಮ್ಮ ಮನೆಗೆ ಬಂದಾಗ ಪ್ರತಿ ಸರಿ ಏನೇನು ಬೇಕು, ಏನೇನು ನೀಡ್ಸ್ ಇದೆ ಪ್ರತಿಯೊಂದನ್ನು ಕೂಡ ನಾನು ಬೈ ಮಾಡ್ಕೊತೀನಿ ಇಲ್ಲಿ ಬಂದಾಗ. ಯಾಕಂದರೆ ಅಮ್ಮನೋ ಅಪ್ಪನೋ ಎತ್ಕೊಂಡು ಸ್ವಲ್ಪ ಸಹಾಯ ಮಾಡ್ತಾರೆ. ಹಾಗಾಗಿ ಯಾರನ್ನಾದ್ರೂ ಒಬ್ಬರನ್ನ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಪಾಪುನ ಇವ್ರ ಜೊತೆ ಬಿಟ್ಟು ಹೋಗ್ತೀನಿ. ಅಮ್ಮ ಇರ್ತಾರಲ್ಲ, ಅವ್ರು ನೋಡ್ಕೊತಾರೆ. 4 ಜನ ಮಕ್ಕಳಿರೋದಕ್ಕೆ ಮನೇಲಿ ಎಷ್ಟು ಗಲಿ ಬಿಲಿ ಇದೆ ಅಂದರೆ ನನಗೆ ವ್ಲಾಗೇ ಶೂಟ್ ಮಾಡೋಕ್ಕಾಗ್ತಾಯಿಲ್ಲ, ವ್ಲಾಗ್ ಎಡಿಟ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಶೂಟ್ ಮಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಕೆಲಸ. ಟಾಮ್ ಅಂಡ್ ಜೆರಿಗಳ ಥರ ಆಡ್ತಾರೆ ನನ್ನ ತಂಗಿ ಮಗ, ನನ್ನ ಮಗಳು ಇಬ್ಬರು ಸೇರಿಕೊಂಡು. ಮನೀಶ್ ನೋಡಿ ನಿದ್ದೆ ಬಂದುಬಿಟ್ಟಿದೆ, ಬಟ್ ಆದರೆ ಅವ್ನಿಗೆ ಇವಾಗ ಇನ್ನೊಂದು ಸರಿ ಮಲಗಿಸ್ತೀನಿ ಅಮ್ಮ ಬರೋಷ್ಟರಲ್ಲಿ. ಫ್ರೆಶ್ ಅಪ್ ಆಗಿದ್ದಾನಲ್ವ, ಹಾಗಾಗಿ ನೋಡಿ, ಅಂದರೆ ಆಡಿಸೋದಂದ್ರೆ ಅವ್ನಿಗೆ ಭಾಳ ಖುಷಿಯಾಗುತ್ತೆ.
ಇವಾಗೆಲ್ಲ ರೆಡಿ ಮಾಡಿ. ಇದು ಬಂದು ನಾನು ತೊಗೊಂಡಿರೋದು ನಿಜ ನಾನು 6 ಮಂತ್ ಆಗಿದೆ ಅಷ್ಟೇ, ನಾನು ವೇರೇ ಮಾಡಿಲ್ಲ, ಹಾಗೆ ಎತ್ತಿಟ್ಟಿದ್ದೆ. ಬಟ್ ಆದರೆ ನೋಡಿ ಇಲ್ಲಿ ಕಟ್ಟಾಗ್ಬಿಟ್ಟಿದೆ ನೋಡಿ. ಇಲ್ಲಿ ನೋಡಿ ಈ ಥರ ಈ ಎರ್ಜು ಈ ಎರ್ಜು ಜಾಯಿಂಟ್ ಮಾಡಬೇಕು. ನೋಡೋಣ, ಆಚಾರ್ಯ ಹತ್ರ ಎತ್ಕೊಂಡು ಹೋಗ್ತೀನಿ, ಆದರೆ ಚೆನ್ನಾಗಿರುತ್ತೆ. ಬಟ್ ಆದರೆ ಆಸೆ ಪಟ್ಟು ತೊಗೊಂಡಂಥ ಚೈನ್ ಇದು. ನೋಡೋಣ, ಹೀಗಾಗೋಯ್ತು. ನೋಡೋಣ, ಇದನ್ನು ಕೂಡ ಅಂಟಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ, ಇದು ಒಂದು ತಿರ್ಪ ಕಳೆದೋಗಿದೆ. ತಿರ್ಪ ಸಿಗ್ತೀನಿ ಮಾಡ್ಕೊಂಡು ಇಸ್ಕೊಂಡು ತಿರ್ಪ నీకు తెలియదుండు. ಇದು ವಾಲೆದು ತಿರ್ಪ ಕಳೆದೋಗಿದೆ, ಲಿಥಿಮಾದಿದು. ಇದು ನಾನು ತಗೊಂಡೆ ಅಂತ ಅಂಗಡಿಲೇ ಇದು ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೋಗೋಣ, ಇದನ್ನು ಕೂಡ ತಿರ್ಪನ ಹಾಕ್ಸ್ಕೊಂಬರೋಣ. ಲಿಥಿಮದು ಇದು ಹಾಫ್ ಗ್ರಾಮ್ ಮೇಲಿದೆ ಇದು ವಾಲೆ, ಚಿಕ್ಕದು ಚಿಕ್ಕದು ಸ್ಟಾರ್ ವಾಲೆ. ಡೈಲಿ ಯೂಸ್ಗೆ, ಡೈಲಿ ವೇರ್ಗೆ, ಸ್ಕೂಲ್ಗೆ ಹೋಗಲಿಕ್ಕೆ ಆಗ್ತಾಯಿದೆ ಇದು. ನೋಡೋಣ, ಇದನ್ನು ಕೂಡ ಹಾಕ್ಸ್ಕೊಂಬರೋದಕ್ಕೆ ಟ್ರೈ ಮಾಡ್ತೀನಿ. ಅದೇನೋ ಗೊತ್ತಿಲ್ಲ, ಸ್ಕೂಟಿ ಮೇಲೆ ಹುಚ್ಚಾಗ್ಬಿಟ್ಟಿದೆ ನನಗಂತೂ. ಫಸ್ಟು ಸ್ಕೂಟಿ ತೊಗೋಬೇಕು, ಸ್ಕೂಟಿ ತೊಗೋಬೇಕು ಅನ್ನೋದು. ಈ ಸ್ಕೂಟಿ ತುಂಬ ಕಂಫರ್ಟಬಲ್ ಆಗಿದೆ. ಇದು ನಮ್ಗೆ ಗೊತ್ತಿರೋರಂಥದ್ದು ಸ್ಕೂಟಿ ಇದು. ಹಾಗಾಗಿ ಟ್ರಯಲ್ ಮಾಡ್ತಾಯಿದೆ. ತುಂಬಾ ಚೆನ್ನಾಗಿದೆ, ಕಂಫರ್ಟಬಲ್. TVS Pep ಇದು. ಎಲ್ಲ ಹೆಣ್ಮಕ್ಳು ಆರಾಮಾಗಿ ಯೂಸ್ ಮಾಡ್ಬೋದು. ಹೋಂಡಾ ಆ್ಯಕ್ಟಿವ್ ಎಲ್ಲ ಸ್ವಲ್ಪ ವೆಯ್ಟ್ ಅನಿಸುತ್ತೆ, ಬಟ್ ಆದರೆ ನನಗೆ ಈ ಸ್ಕೂಟಿ ಭಾಳ ಇಷ್ಟ ಆಗೋಯ್ತು. ಹಾಗಾಗಿ ನಾನು ಸ್ಕೂಟಿಲಿ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ನೋಡಿ, ವೀಡಿಯೋ ಮಾಡ್ತಾಯಿದ್ಲು. ಇದೇ ಥರ ಸ್ಕೂಟಿ ತೊಗೋಬೇಕನ್ನೋ ಆಸೆ ಆಗಿದೆ. ಜಾನ್ವರಿಗೆ ತೊಗೊತೀನಿ, ಸೆಕೆಂಡಲ್ಲಿ ತೊಗೊಳ್ಳಿ ಅಂತ ಯಾರೋ ಹೇಳ್ತಾಯಿದ್ರು. ಮನಿ ಸೇವಿಂಗ್ ಟಿಪ್ಸಲ್ಲಿ ಸೆಕೆಂಡ್ ಹ್ಯಾಂಡಲ್ ಸ್ಕೂಟಿ ತೊಗೊಬಿಡಿ ಮೇಡಮ್, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಯಿದ್ರು. ನಿಜ ಸೆಕೆಂಡ್ಸಲ್ಲೋ ಇಲ್ಲ ಯಾವ ಥರನೋ ಜಾನ್ವರಿಯಿಂದ ತೊಗೋಬೇಕು. ನನಗೆ ಸ್ಕೂಟಿ ನೀಡಿದೆ. ಹಾಗಾಗಿ ಯಾವಾಗ ಹೊರಗಡೆ ಬಂದ್ರೂ ನಾನು ಕೂಡ ಇಲ್ಲಿ ಚೈನ್ ಆಚಾರ್ಯವ್ರ ಕೈಲಿ ಕೊಟ್ಟಿದ್ದೀನಿ, ಅದನ್ನು ಅಂಟಿಸ್ತಾ ಇದ್ದಾರೆ. ಅಂಟಿಸ್ಕೊಳ್ಳಿ ಮೇಡಮ್, ಏನಾಗಲ್ಲ, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ಇವರು. ಹಾಗಾಗಿ ಅಂಟಿಸ್ತಾ ಇದ್ದೀವಿ ಅದನ್ನು. ಅದೇನೋ ಮಾಡ್ತಾರೆ, ಏನೋ ಮಾಡ್ತಾರಲ್ವ, ಅದು ಅಂಟಿಸ್ತಾರೆ. ಅದಾದಮೇಲೆ ಯಾವಾಗೇ ನಾನು ಹೊರಗಡೆ ಬಂದರೆ ಪಾನಿಪುರಿ ತಿಂತೀನಿ. ಏನೇ ಒಂದು ಕೆಲಸ ಇದ್ದರೂ ಪಾನಿಪುರಿ ಮೇಲೆ ಸ್ವಲ್ಪ ಇಷ್ಟ. ನಾವು ಬಂಗಾರನೇ ಆಗಲಿ ಬೆಳ್ಳಿನೇ ಆಗಲಿ ಈ ರೀತಿ ನಾವು ಬಂದು ಸ್ವಲ್ಪ ಎಚ್ಚರವಾಗಿ ನಿಂತ್ಕೊಂಡು ಕ್ಲೀನಾಗಿ ಮಾಡಿಸ್ಕೋಬೇಕು. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮುರಿದೋಗಿದ್ರೆ ಬಂಗಾರಗಳನ್ನ ಸರಿ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಇರುತ್ತಲ್ಲ ಆಚಾರಿಗಳ ಹತ್ರ ನಾವೇ ನಿಂತ್ಕೊಂಡು ಹೇಳಿ ಮಾಡಿಸ್ಕೋಬೇಕು. ಇಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅದಾದಮೇಲೆ ನೆಕ್ಸ್ಟ್ ಬಂದು ಮಳೆ ಬರೋ ಥರ ಆಯಿತು. ನಿಜವಾಗ್ಲೂ ನಾನು ನೆಕ್ಸ್ಟ್ ಡೇ ಬಂದು ವಾಲೆ ತೊಗೊಬಿಡೋಣ ಅಂತೇಳಿ ಪಾನಿಪುರಿ ತಿಂದು ಹೊರಟ್ಬಿಡೋಣ ಅಂತೇಳಿ ಪಾನಿಪುರಿ ತಿಂತಾಯಿದ್ದೀನಿ. ಗೋಲ್ಗುಪ್ಪನಂದರೆ ನಂಗೆ ತುಂಬ ಇಷ್ಟ. ಏನು ಇಷ್ಟಪಡಲ್ಲ ನಾನು ನಿಜವಾಗ್ಲೂ. ಔಟ್ಸೈಡ್ ಅಂದರೆ ಬೇಕ್ರಿ ಐಟಮ್ಸು, ಗೋಬಿ ಇವು ಯಾವುದು ತಿನ್ನಲ್ಲ. ಜಸ್ಟ್ ಗೋಲ್ಗುಪ್ಪ ಒಂದು ಪ್ಲೇಟ್, ಗೋಲ್ಗುಪ್ಪ ಒಂದು ಪ್ಲೇಟ್ ತಿನ್ಕೊತೀನಿ. ಯಾವಾಗ ಬಂದರೂ ಅಷ್ಟೇ, ಅದೇನೋ ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ಆಗಿಂದನೂ ತುಂಬ ವರ್ಷಗಳಿಂದನೂ ಗೋಲ್ಗುಪ್ಪ ಅನ್ನೋದು ನನಗೂ ನನ್ನ ತಂಗಿಗೆ ಫೇವ್ರೇಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದರು. ತಿನ್ಕೊಂಡು ಬಂದೆ ನೋಡಿ, ಮಳೇಲಿ ನೆನ್ಕೊಂಬಂದ್ವಿ. ಜಸ್ಟ್ ಕೇಕ್ ತೊಗೊಂಬಂದು ಪಾಪು ಇದ್ನಲ್ವ ಜೊತೇಲಿ, ಹಾಗಾಗಿ ಬೇಗ ಬಂದುಬಿಡೋಣ ಅಂತೇಳಿ ಆ ಶಾಪಿಂಗೆಲ್ಲ ಅರ್ಧಂಬರ್ಧ ಮಾಡ್ಕೊಂಡು ಬಂದ್ವಿ. ನಾಳೆ ಮಾಡ್ಕೊಳ್ಳೋದಾಯಿತು, ಮಳೆ ಬಂದುಬಿಡ್ತಲ್ಲ, ಹಾಗಾಗಿ ಬಂದುಬಿಟ್ವಿ.
ಈಗ ಕೇಕ್ನ ಕಟ್ ಮಾಡ್ತಾಯಿದ್ದೀವಿ. ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿ ಮಾಮೂಲಿ ಮನೇಲಿ ಬಿರಿಯಾನಿ ಅವು ಇವು ಮಾಡ್ಕೊಂಡಿದ್ದೀವಿ. ಜಾಮೂನೆಲ್ಲ ಮಾಡ್ಕೊಂಡು ತಿನ್ನೋದು ಅಷ್ಟೇ. ಜಾಮೂನೆಲ್ಲ ಮಾಡ್ಕೊಂಡು ತಿಂತೀವಿ. ತುಂಬ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ, ಯಾಕಂದರೆ ದೊಡ್ಡವರಾಗಿದ್ದಾರಲ್ಲ. ಲಿತಿಮ ಕೂಡ ಹೀಗೇ ಮಾಡೋದು. ಯಾರದೇ ಬರ್ಡೇ ಇರಲಿ ಒಂದು ಕೇಕು, ಚಿಕ್ಕ ಮಕ್ಕಳಲ್ವ, ದೊಡ್ಡವ್ರ ಬರ್ಡೇ ಏನು ಮಾಡ್ತಾಯಿಲ್ಲ. ಈಗಂತೂ ನನ್ನ ಬರ್ತಡೇನೇ ಮಾಡ್ಕೊತಾ ಇಲ್ಲ. ನನ್ನ ಮಕ್ಳದ್ದು ಮಾಡ್ಕೊಂಡ್ರೆ ಸಾಕಪ್ಪ ಬರ್ಡೇ, ನಮ್ಮದೆಲ್ಲ ಆಯಿತು, ಇನ್ನೇನಿದ್ರು ನಮ್ಮ ಮಕ್ಳದ್ದು ಅನ್ನೋದು ಅನಿಸ್ಬಿಟ್ಟಿದೆ ನನಗಂತೂ. ನಾವು ಯಾವುದೇ ರೀತಿಯಾದ ಬರ್ಡೇ ಮಾಡ್ಕೊತಾ ಇಲ್ಲ, ಈಗ ಮಕ್ಳಿಗೆ ಮಾಡ್ತಾಯಿದ್ದೀನಿ. ನಾನು ಕೂಡ ಅಷ್ಟೇ, ನನ್ನ ತಂಗಿ ಕೂಡ ಅಷ್ಟೇ. ನಾವು ಬಿರಿಯಾನಿ ಮಾಡ್ತೀವಿ, ಜಾಮೂನ್ ಮಾಡ್ತೀವಿ. ಬಿರಿಯಾನಿ ಮಾತ್ರ ಮಿಸ್ ಮಾಡಲ್ಲ ಬರ್ಡೇ ಅಂದರೆ ಮಾತ್ರ. ಮನೇಲಿ ಅಮ್ಮ ಪ್ರಿಪೇರ್ ಮಾಡ್ತಿದ್ದಾರೆ, ನೆಕ್ಸ್ಟು ಪ್ರಿಪೇರ್ ಮಾಡಿಕೊಂಡೇ ಕೇಕ್ ಕಟ್ ಮಾಡ್ತಾಯಿರೋದು. ಆಯಿತು, ಎಲ್ಲರಿಗೂ ಕೇಕ್ ಕಟ್ ಮಾಡಿದ್ವಿ. ವೆನಿಲಾ ತಂದಿದ್ವಿ, ಮೊನ್ನೆ ಬಂದು ಬ್ಲ್ಯಾಕ್ ಕೇಕ್ ತೊಗೊಬಂದಿದ್ವಿ 1K ಸಬ್ಸ್ಕ್ರೈಬ್ಗೆ ಬಂದು. ಈ ಕೇಕ್ ಬಂದು ನಾನು ವೆನಿಲಾನು ಮತ್ತು ಸ್ಟ್ರಾಬೆರಿ ಇರೋಂಥ ಮಿಕ್ಸಲ್ಲಿರುವಂಥ ಕೇಕ್ನ ತೊಗೊಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ಐಸ್ ಕೇಕ್ನ ತೊಗೊಬರ್ಬೇಕಂದ್ರೆ ಅದೂ ಕೂಡ ಇಷ್ಟ ಆಗುತ್ತೆ, ಬಟ್ ಆದರೆ ನಾನು ಜಾಸ್ತಿ ಐಸ್ ಕೇಕ್ ಲೈಕ್ ಮಾಡಲ್ಲ. ನಾನು ನನ್ನ ತಂಗಿ ನಾರ್ಮಲ್ ಕೇಕ್ನೇ ಇಷ್ಟಪಡೋದು. ನೆಕ್ಸ್ಟ್ ಬಂದು ಬಿರಿಯಾನಿ ರೆಡಿ ಆಯಿತು ನೋಡಿ, ಅಮ್ಮ ಮಾಡಿದ್ದಾರೆ ಬಿರಿಯಾನಿ. ತುಂಬಾ ಚೆನ್ನಾಗಿತ್ತು ನಿಜ ಹೇಳ್ಬೇಕಂದ್ರೆ. ತಿನ್ನೋದೆಲ್ಲ ವೀಡಿಯೋ ಮಾಡಿಲ್ಲ, ಬಟ್ ಅದೇ ಸೂಪರಾಗಿತ್ತು ಬಿರಿಯಾನಿ. ಇದು ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಆಗ್ತಾಯಿರೋದಲ್ಲ, ಹಾಗಾಗಿ ಈಗೆಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡೋದು ಚೆನ್ನಾಗಿ ಮಾಡಿದ್ದಾರೆ ಅಮ್ಮ. ಏನೇ ನಾನ್ ವೆಜ್ ಮಾಡಿದ್ರೂ ಚಪ್ಪರಿಸಿ ತಿನ್ನೋ ಥರ ಇರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಸ್ವೀಟ್ಸ್ ಆಗಲಿ ನಾನ್ ವೆಜ್ ಆಗಲಿ ಏನೇ ಕುಕ್ ಮಾಡಿದ್ರು ಹಳೆ ಕೈ ಅಲ್ವಾ, ಯಾರೇ ಆಗಲಿ ಅಮ್ಮದಿರು ಮಾಡುವಂಥ ಅಡುಗೆ ಮೆಚ್ಚೇ ಮೆಚ್ತೀವಲ್ವ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನಾವು ಅಷ್ಟು ಅವರಷ್ಟು ರುಚಿ ಕೊಡಲಿಕ್ಕಾಗಲ್ಲ, ಬಟ್ ಆದರೆ ಅಷ್ಟು ಚೆನ್ನಾಗಿ ಕುಕ್ ಮಾಡ್ತಾರೆ. ತಾಯ್ದಿರು ಅಜ್ಜಿದಿರು ಇವರೆಲ್ಲ ಹಳೆ ಕೈ ಅಲ್ವಾ, ಹಾಗಾಗಿ ನಾನಂತೂ ಬಂದಾಗ ನಮ್ಮ ಅಮ್ಮನ ಕೈಲೇ ಅಡುಗೆ ಮಾಡಿಸ್ಕೊಂಡು ತಿನ್ನೋದು. ಮನೀಶ್ ನೋಡಿ ನಿದ್ದೆ ಬಂದುಬಿಟ್ಟಿದೆ, ಇನ್ನೇನು ಮಲ್ಕೊತಾ ಇದ್ದಾನೆ. ಅವ್ನು ಮಲಗಿಸ್ಬಿಟ್ಟು ಫೇಸ್ ವಾಶ್ ಮಾಡಿ ನಾನು ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡಲ್ಲ, ನಾಳೆದು ಕೂಡ ಶೂಟ್ ಮಾಡಿ ಹಾಕ್ತೀನಿ. ಅಮ್ಮದು ಇವಾಗ ಬೆಳಿಗ್ಗೆನೇ ಜ್ಯುವೆಲರಿ ತೋರಿಸ್ತಾ ಇದ್ದೀನಿ, ಬನ್ನಿ ಅದನ್ನು ಕೂಡ ನೋಡೋರಂತೆ. ಅಮ್ಮಂದು ವಾಲೆಗಳನ್ನೆಲ್ಲ ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡಿದ್ದಾರೆ, ಯಾವ್ಯಾವ್ದು 30 ವರ್ಷದ್ದು ರಿಂಗ್ನ ನಾನು ತೋರಿಸ್ತೀನಿ, ಇಯರಿಂಗ್ನ. ಬನ್ನಿ ನೋಡೋಣ ಎಷ್ಟು ಗ್ರಾಮ್ ಇದೆ, ಎಷ್ಟಿದೆ, ಏನು ಅನ್ನೋದನ್ನೆಲ್ಲ ನಾನು ಈ ಕಂಪ್ಲೀಟಲ್ಲಿ ಈ ವಿಡಿಯೋದಲ್ಲೇ ಪೋಸ್ಟ್ ಮಾಡ್ತೀನಿ. ಬೆಳಿಗ್ಗೆ ಎದ್ದು ಅಮ್ಮ ವಾಲೆ ಎಲ್ಲ ಎಲ್ಲಿಗೋ ವೇರ್ ಮಾಡ್ತಾಯಿದ್ರು ಫಂಕ್ಷನ್ಗೆ ಹೋಗೋದಕ್ಕೆ, ಹಾಗಾಗಿ ಶೂಟ್ ಮಾಡ್ಕೊಂಡಿದ್ದೀನಿ ಈ ವಾಲೆನ. ಇದು ಬಂದು ಮದುವೆಯಲ್ಲಿ ಮಾಡಿಸಿರುವಂಥ ವಾಲೆ. ಅಮ್ಮ ಹೇಳ್ತಾರೆ 9 to 10 gram ಇರ್ಬೋದು ಆವಾಗ ಮಾಡಿಸಿರುವಂಥದ್ದು ಈ ವಾಲೆ. ತುಂಬ ಚೆನ್ನಾಗಿದೆ ನೋಡಿ. ಪುಟ್ಟಂಜ ಫಿಲಮಲ್ಲಿ ಇದೇ ಥರ ವಾಲೆ ಹಾಕ್ಕೊಂಡಿರ್ತಾರಲ್ವ, ಆ ರೀತಿ ವಾಲೆ ಅದು. ಇದು ಬಂದು 10 ಗ್ರಾಮ್ ಇರುವಂಥ ಹಾರ್ಟ್ ಶೇಪ್ ಇರುವಂಥ ಹ್ಯಾಂಗಿನ್ಸ್ ವಾಲೆ ಇದು ಬಂದು. ಇದು ಕೂಡ ತುಂಬ ಚೆನ್ನಾಗಿದೆ ಅಲ್ವಾ. ಇದು ನನ್ನ ತಂಗಿ ಇಯರಿಂಗು.
ತುಂಬ ಚೆನ್ನಾಗಿದೆ ನೋಡಿ. ನಾನು ನನ್ನ ತಂಗಿ ಇಬ್ಬರು ಸೇಮ್ 10 10 ಗ್ರಾಮಲ್ಲಿ ಆರ್ಡ್ರ್ ಕೊಟ್ಟಿರುವಂಥ ವಾಲೆ ಇದು. ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ನನ್ನ ವಾಲೆಗಿಂತ ಈ ವಾಲೆನೇ ಇಷ್ಟ ಆಗುತ್ತೆ. ಹಾರ್ಟ್ ಶೇಪ್ ಇದೆಯಲ್ವಾ ನೋಡಿ, ಹಾಗಾಗಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಕಿವಿ ತುಂಬ ಹಾರ್ಟಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನನಗೆ ಈ ವಾಲೆ ಇಷ್ಟ. ಆವಾಗೆಲ್ಲ ತುಂಬ ಸಾರಿ ನಾನು ವೇರ್ ಮಾಡಿದ್ದೀನಿ ಇಯರಿಂಗ್. ನನ್ನ ಇಯರಿಂಗ್ ಅವಳು ವೇರ್ ಮಾಡ್ತಿದ್ಲು, ಅವಳ ಇಯರಿಂಗ್ ನಾನು ವೇರ್ ಮಾಡ್ತಾಯಿದ್ದೆ. ಆವಾಗೆಲ್ಲ ತುಂಬ ಸಾರಿ ವೇರ್ ಮಾಡಿದ್ದೀನಿ. ನನ್ನ ಇಯರಿಂಗ್ ವೇರ್ ಮಾಡಿದ್ದೀನಿ ನೋಡಿ. ಬೆಳಿಗ್ಗೆನೇ ಇಯರಿಂಗ್ನ ಮಿಸ್ ಮಾಡ್ಕೊಬಿಟ್ಲು, ಭಾಳ ಬೇಜಾರಾಗ್ಬಿಟ್ಟಿದೆ ಅವಳಿಗೆ. ಏನೋ ಗೊತ್ತಿಲ್ಲ, ಚೆನ್ನಾಗಿ ಕಾಣ್ತಿದೆ ಅಂತ ನಾನು ಹೇಳಿದೆ. ನಿನ್ನೆ ಎಲ್ಲ ನೋಡ್ತಿದ್ದೆ, ತುಂಬ ಚೆನ್ನಾಗಿದೆ. 5.5 ಗ್ರಾಮ್ ಇದೆ. ಇವಾಗ ಅದೊಂದು ಮಿಸ್ ಆಗಿಬಿಟ್ಟಿದೆ ನೋಡಿ. ಅದೊಂಥರ ಜುಮ್ಕಾ ಟೈಪ್ ಕೆಳಗಡೆ ಗುಂಡು ಡ್ರಾಪ್ಸ್ ಅಂತ ಬರುತ್ತಲ್ಲ ಆ ರೀತಿ. ನೆಕ್ಸ್ಟ್ ಬಂದು ಇಯರಿಂಗ್ನ ತೋರಿಸ್ತಾ ಇದ್ದೀನಿ. ಇದು ನೋಡಿ ಫ್ಲವರ್ ಡಿಸೈನಲ್ಲಿ ಜಸ್ಟ್ 4 ಗ್ರಾಮ್ ಅಷ್ಟೇ ಈ ವಾಲೆ. ತುಂಬ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ. 4ರಿಂದ 5 ಗ್ರಾಮ್ ಇರ್ಬೋದು ಅನಿಸುತ್ತೆ ಈ ವಾಲೆ ಅಷ್ಟೇ. ನಾನೇ ಬೈ ಮಾಡೋಕ್ಕೆ ಹೋಗಿದ್ದು, GRTಲಿ ತೊಗೊಂಡಿದ್ದು ಡೈಲಿ ವೇರ್ಗೆ ಅಮ್ಮನಿಗೆ ಇದು. ಬಟ್ ಆದರೆ ಇವರು ಈ ಡೈಲಿ ವೇರ್ಗೆ ಇದನ್ನು ಯೂಸ್ ಮಾಡ್ತಾಯಿಲ್ಲ, ಬೇರೆ ವಾಲೆನ ಯೂಸ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿದೆ, ಯೂನಿಕ್ಕಾಗಿ ಒಂಥರ ಫ್ಲವರ್ ಡಿಸೈನಲ್ಲಿ ತುಂಬ ನೋಡಿ ನೋಡಿದ್ರೆ ತುಂಬ ವೆಯ್ಟ್ ಇದೆ ಅನಿಸುತ್ತೆ. ಜಸ್ಟ್ ಅಷ್ಟು ಆ ಥರ ಇಲ್ಲ, 4ರಿಂದ 5 ಗ್ರಾಮ್ ಒಳಗಡೆ ಇದೆ ಈ ವಾಲೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಕಿವಿ ತುಂಬ ಇರುವಂಥ ವಾಲೆ, ಜಸ್ಟ್ 4 ಗ್ರಾಮಲ್ಲಿ ಅಷ್ಟೇ ಇರುವಂಥದ್ದು ವಾಲೆ ಇದು. ಅವರು ಬಂದು ಇವಾಗೆಲ್ಲ ಫಂಕ್ಷನ್ಗೆ ಹಾಕ್ಕೊಂಡು ಹೋಗ್ತಾಯಿದ್ರು, ಹಾಗಾಗಿ ನಾನು ವೀಡಿಯೋ ಶೂಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಲಿತಿಮ ಅಡ್ಡಡ್ಡ ಇಟ್ಕೊಂಡ್ಬಿಟ್ಟಿದ್ದಾಳೆ ಕ್ಯಾಮ್ರಾ. ನಾನು ಉದ್ದು ಸರಿಯಾಗಿ ಇಟ್ಕೊಂಡಿದ್ದಾಳೆ ಅಂದ್ಕೊಂಡೆ. ಇದು ಅಪ್ಪಂದು ರಿಂಗ್, ನಾನು ಫಸ್ಟ್ PFಲ್ಲಿ ಮಾಡಿಸ್ಕೊಟ್ರುವಂಥ ರಿಂಗು. ಅಪ್ಪನ ನಮ್ಮ ಹತ್ರ ಎಲ್ಲ ಒಡವೆ ಇದೆ, ಅಪ್ಪನಿಗೊಂದು ರಿಂಗು ಬಿಡಲಿ, ಅಪ್ಪನೂ ಒಡವೆ ಹಾಕ್ಕೊಳ್ಳಿ ಅಂತೇಳಿ ನಾನು ಮಾಡಿಸಿರುವಂಥ ರಿಂಗು ಇದು. ತುಂಬ ಚೆನ್ನಾಗಿದೆ. 5 to 6 gram ಇದೆ ಇದು. 5ರಿಂದ 6 ಗ್ರಾಮ್ ಒಳಗಡೆ ಆರ್ಡ್ರ್ ಕೊಟ್ಟಿರೋದು ಅಷ್ಟೇ ಇದೆ. 6 ಗ್ರಾಮ್ ಇರ್ಬೋದಂತ ಅನಿಸುತ್ತೆ. ತುಂಬ ಚೆನ್ನಾಗಿರುವಂಥ ರಿಂಗ್ ಅಲ್ವಾ ಅದು. ನೆಕ್ಸ್ಟ್ ಬಂದು ನಾನು ವೇರ್ ಮಾಡ್ತಾಯಿದ್ದೆ ಇದು ಬಂದು, ಇಲ್ಲ ಇದು ನಾನು ವೇರ್ ಮಾಡುವಂಥ ರಿಂಗೆ ಇದು. ಹ್ಯಾಂಗಿನ್ಸ್ ಅವಾಗೆಲ್ಲ ಬರ್ತಿತ್ತಲ್ಲ ಅದ್ರದ್ದು ಆ ರೀತಿ ಹ್ಯಾಂಗಿನ್ಸ್ ಇದು. ಇವಾಗ ಅದ್ರದ್ದು ಮೇಲಿದ್ದು ವಾಲೆ ಬರುತ್ತಲ್ಲ, ಅದು ಅಮ್ಮ ವೇರ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದಾರೆ. ಡೈಲಿ ಯೂಸ್ಗೆ ತುಂಬ ಚಿಕ್ಕದಾಗಿದೆ ಅದು. ವೇರ್ ಮಾಡಮ್ಮ ಅಂದರೆ ಇದು ಈ ವಾಲೆನ ವೇರ್ ಮಾಡ್ತಾಯಿದ್ದಾರೆ. ಇದ್ರದ್ದು ಪೇರ್ ಇರುತ್ತಲ್ಲ, ಇವಾಗ ಅದನ್ನು ಡೈಲಿ ಯೂಸ್ಗೆ ವೇರ್ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಬಂದು ಚೈನ್ನ ತೋರಿಸ್ತಾ ಇದ್ದೀನಿ. ಈ ಚೈನ್ ಬಂದು ನಾನು ಕೆಲಸಕ್ಕೆ ಹಾಕ್ಕೊಂಡು ಹೋಗ್ತಾಯಿದ್ದೆ. ಇದು ಒಂದು 12 to 13 gram ಇರುವಂಥ ಚೈನು. ಪೆಂಡೆಂಟ್ ನೋಡಿ, ಹಾರ್ಟ್ ಶೇಪಲ್ಲಿ ವೆಂಕಟೇಶ್ವರ ಸ್ವಾಮಿ ಇದ್ದಾರೆ. ನಿಜವಾಗ್ಲೂ ಇದು ನಾನು ಮಾಡಿಸ್ಕೊಂಡಾಗ ಭಾಳ ಖುಷಿಯಿಂದ ಮಾಡಿಸ್ಕೊಂಡಿರುವಂಥ ಚೈನ್ ಇದು. ಭಾಳ ಖುಷಿ ಇದೆ. ಇದೇನೋ ಲಕ್ಕಿ ಚೈನ್ ಅಂತ ಹೇಳ್ಬೋದು. ಕತ್ತು ತುಂಬ ಕಾಣ್ತಿತ್ತು ಈ ಚೈನು. ಆ ರಿಂಗ್ ಅದು ಹಾರ್ಟ್ ಶೇಪಲ್ಲಿ ಇದೆಯಲ್ಲ ಅದು ಡಾಲರು. ಇದು ಅಮ್ಮಂದು ಬಂದು ರಿಂಗು 5 to 6 5 gram ಇರ್ಬೋದು, 4 to 5 ಒಳಗಡೆ ಇರೋದೆ ರಿಂಗ್ ಇದು. ತುಂಬ ಚೆನ್ನಾಗಿದೆ. ಅಮ್ಮಂದು ದೊಡ್ಡ ಸೈಜ್ ಅಲ್ವಾ, ಅವ್ರದ್ದು ರಿಂಗ್ ದೊಡ್ಡ ಸೈಜ್ ರಿಂಗ್ ಬೇಕಾಗುತ್ತೆ ಅವ್ರಿಗೆ.
ತುಂಬ ದೊಡ್ಡ ದೊಡ್ಡದಾಗಿ ಮಾಡಿಸ್ಕೊತಾರೆ ಅವರು. ಕೆಂಪು ಹರಳು ಹಾಕಿ ಮಾಡಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ಒಂದು ಬಂದು ಅವ್ರದ್ದು ಮಾಟಿ ನೋಡಿ, ಎಷ್ಟು ಸಿಂಪಲಾಗಿ ಎಷ್ಟು ಚಿಕ್ಕದಾಗಿದೆ. ಒಂದೆಳೆ ಮಾಟಿ ಅಂತಾರಲ್ಲ, ಕಿವಿ ಸುತ್ತ ಹಾಕ್ಕೊಳ್ಳೋದು, ಆ ರೀತಿ ಮಾಟಿ ಇದು. ಎರಡು ಎರಡು ಇದೆ ನೋಡಿ, ಒಂದು 4 ಗ್ರಾಮ್ ಇರ್ಬೋದು ಅನಿಸುತ್ತೆ ಅಷ್ಟೇ. ಇದು ತುಂಬ ತೆಳ್ಳಗಿದೆ ಅಲ್ವಾ? ತುಂಬ ವರ್ಷದಿಂದ ಅಮ್ಮ ವೇರ್ ಮಾಡ್ತಾರೆ, ಒಂದು 30 ವರ್ಷದಿಂದನೂ ವೇರ್ ಮಾಡ್ತಾಯಿದ್ದಾರೆ ಅನಿಸುತ್ತೆ. ಇದು ಮದುವೆಲಿ ಮಾಡಿಸಿರುವಂಥದ್ದು. ನಾನು ನೋಡಿರೋ ಮಟ್ಟಿಗೆ ನಾನು ಚಿಕ್ಕ ವಯಸ್ಸಿಂದ ಇದೇ ಮಾಟಿ ಅಮ್ಮ ವೇರ್ ಮಾಡ್ತಾ ಇರೋದು, ಏನೂ ಆಗಿಲ್ಲ ನೋಡಿ, ಹಾಗೆ ಇಟ್ಕೊಂಡಿದ್ದಾರೆ. ಇದು ಅಮ್ಮಂದು ರಿಂಗ್ಗಳು ತುಂಬ ಹಳೇದಾಗ್ಬಿಟ್ಟಿದೆ. ಇದನ್ನೆಲ್ಲ ಹಾಕ್ಬಿಟ್ಟು ಬೇರೆ ಏನಾದರೂ ತೊಗೋಬೇಕು ಅಂತ ಇದ್ದರು. ನೋಡಿ, ಈ ರೀತಿ ಇದೆ, ಯಾವ ರೀತಿ ಕಾಣ್ತಿದೆ ನೋಡಿ. ಇದೆಲ್ಲ ಹಳೆ ರಿಂಗ್ಗಳು ಅವ್ರದ್ದು. ಇದು ಏನೋ ಮೊನ್ನೆ ಚಿಕ್ಕದಾಗಿ ಏನೋ ಒಂದು ಗೋಲ್ಡ್ ಸಿಕ್ಕಿತ್ತಂತೆ ಅವ್ರಿಗೆ. ಆ ಗೋಲ್ಡ್ನ ಹಾಕ್ಬಿಟ್ಟು ಈ ರೀತಿ ಚಿಕ್ಕ ವಾಲೆ ತಂದಿದ್ದಾರೆ ಲಿತಿಮಾಗೆ, ಯಾವಾಗಾದರೂ ಡೈಲಿ ವೇರ್ ಮಾಡಲಿ ಅಂತೇಳಿ ಅಷ್ಟೇ. ಇದು ನಿನ್ನೆ ಬೈ ಮಾಡೋಂಥ ಹೊಸ ಕಾಲ್ಚೇನು. ಲಿತಿಮದು ಕಾಲ್ಚೇನು ಹಳೇದು ಕಿತ್ತೋಗಿತ್ತು. ಆ ಕಾಲ್ಚೇನು ಹಾಕ್ಬಿಟ್ಟು ಇದು ಹೊಸ ಕಾಲ್ಚೇನ್ ತಂದಿದ್ದೀನಿ. ತುಂಬ ಚೆನ್ನಾಗಿದೆ ಅಲ್ವಾ? ಈಗಂತೂ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ತುಂಬ ಗ್ರ್ಯಾಂಡಾಗಿ ತುಂಬ ದೊಡ್ಡ ಕಾಲ್ಚೇನೆಲ್ಲ ಹಾಕೋಕ್ಕಾಗಲ್ಲ. ಹಾಗಾಗಿ ತುಂಬ ಸಿಂಪಲಾಗಿ ಡೈಲಿ ವೇರ್ಗೆ ಯೂಸ್ ಆಗಲಿ ಅಂತೇಳಿ ಕಾಲ್ಚೇನ ತಂದಿದ್ದೀನಿ. ಅವಳು ತುಂಬ ದಪ್ಪ ಕಾಲ್ಚೇನ್ ಕೂಡ ಇದೆ, ಸಾಕು ಇದು ಅಂತೇಳಿ ತೊಗೊಬಂದೆ. ಇದು ಕೂಡ ನಾನು ಈ ಕಾಲ್ಚೇನು ರೆಡಿ ಮಾಡಿಸ್ಕೊಂಡು ಬಂದಿದ್ದೀನಿ ಇವಾಗ. ತುಂಬ ಖುಷಿ ಆಯಿತು. ಬೇರೆ ಮಾಡಿರ್ಲಿಲ್ಲ, ಕಿತ್ತೋಯ್ತಲ್ಲ ಈ ಕಾಲ್ಚೇನ್ ಅಂತ ಭಾಳ ಬೇಜಾರಾಗ್ತಿತ್ತು. ನೋಡಿ, ಈ ರೀತಿ ಅಂಟಿಸಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಅಲ್ವಾ? ಈ ಥರ ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ. ಸ್ಯಾಲ್ರಿಂಗೋ ಏನೋ ಅಂತಾರಲ್ಲ, ಇದು ಚೆನ್ನಾಗಿ ಅಂಟಿಸ್ಕೊಂಡು ಬಂದಿದ್ದೀನಿ. ಈ ಕಾಲು ಚೈನ್ ಕೂಡ ಭಾಳ ಇಷ್ಟಪಟ್ಟು ತೊಗೊಂಡ್ರಂಥ ಕಾಲು ಚೈನ್ ಇದು. ಸ್ಯಾರಿಗೆಲ್ಲ ಈ ವೇರ್ ಮಾಡಿದ್ರೆ ಈ ಕಾಲು ಚೈನ್ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗೆ, ಡ್ರೆಸ್ಗೆ ಎಲ್ಲ ಕಡೆ ಡೈಲಿ ವೇರ್ಗಂತ ಸ್ಯಾರಿ ಈ ರೀತಿ ಎಲ್ಲ ಹೊರಗಡೆ ಹಾಕೊಳ್ಳಿಕ್ಕೆ ಈ ಕಾಲು ಚೈನ್ನ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಬಂದು ನನಗೆ ಇಷ್ಟವಾಗಿರುವಂಥ ಮೂಗುತಿ ಮತ್ತು ಲಿತಿಮದು ಒಂದು ವಾಲೆ ಕಳೆದೋಗಿದೆ ಅಂತ ಹೇಳಿದ್ನಲ್ಲ, ನೆಕ್ಸ್ಟ್ ಇದು ಅದನ್ನು ಇದೇ ಸೇಮ್ ಡಿಸೈನಲ್ಲಿ ನನಗೆ ವಾಲೆ ಸಿಕ್ತು. ಹಾಗಾಗಿ ಇದೊಂದು ವಾಲೆನ ತೊಗೊಂಬಂದೆ. ನೆಕ್ಸ್ಟು ಸೇಮ್ ಅದೇ ಅದೇ ಡಿಸೈನ್ ಮ್ಯಾಚ್ ಆಗ್ತಿತ್ತು ನನಗೆ ಹೇಳಿದೆ, ಅದೇ ರೀತಿ ಒಂದು ವಾಲೆನ ಬೈ ಮಾಡಿಬಿಟ್ಟೆ. ಅದು ಇದು ಇವಾಗ 3 ಜೊತೆ ವಾಲೆ ಆಯಿತು. ತಿರುಪಾಗೋಸ್ಕರ ಆ ವಾಲೆನ ಬೈ ಮಾಡಿದೆ, ಏನು ಮಾಡೋಕ್ಕಾಗಲ್ಲ, ಈಗ ಯಾವುದು ಹಾಕ್ಲಿಲ್ಲ. ಆ ವಾಲೆನೂ ಕೂಡ ತೊಗೊಂಬಂದಿದ್ದೀನಿ ನೋಡಿ. ಈ ವಾಲೆ ಹಾಗೇ ಇದೆ. ಇವಾಗೆಲ್ಲ ಎಷ್ಟು ಗಗನಕ್ಕೇರಿದೆ ಅಂತ ಹೇಳ್ಬೋದು. ಒಂದೊಂದು ಮೂಗ್ಬಟ್ಟು ತೆಗಿಬೇಕಂದ್ರೂ ಈಗ 2000, 1000, 2000ನೇ ಬೇಕು ನಮಗೊಂದು ಮೂಗ್ಬಟ್ಟು ತೆಗಿಬೇಕಂದ್ರೂ ಕೂಡ ಅಷ್ಟು ಬೆಲೆ ಜಾಸ್ತಿ ಆಗಿದೆ. 12,000 ಹತ್ತತ್ರ ಆಗ್ಬಿಡ್ತಿದೆ. 11,200 ರೂಪಾಯಿ ನೆನ್ನೆ ಗೋಲ್ಡು. ನೋಡಿ, ಈ ಥರ ಒಂದು ಮೂಗ್ಬಟ್ಟು ತೊಗೊಬಂದೆ. ಬರೀ ಅದೊಂದು ವಾಲೆ, ಇದೊಂದು ಮೂಗ್ಬಟ್ಟಿಗೆ ನಾನು 3200 ರೂಪಾಯಿ ಕೊಟ್ಟಿದ್ದೀನಿ ಗೊತ್ತಾ? ಎಷ್ಟು ರೇಟ್ ಬಿದ್ದಿದೆ ನೋಡಿ, ಜಸ್ಟು ಒಂದು ಮೂಗ್ಬಟ್ಟು. ಇವಾಗಂತೂ ಮೂಗ್ಬಟ್ಟನ್ನು ಕೂಡ ಪರ್ಚೇಸ್ ಮಾಡೋಕ್ಕಲ್ಲ, ಹಾಗಾಗಿದೆ ಅಷ್ಟೇ ಅಲ್ವಾ? ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್.